ಹಾಯ್ ಹಲೋ ಸ್ನೇಹಿತರೆ, welcome back to Amma Makkala Prapancha YouTube channel. Pregnancy confirm ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಫಸ್ಟ್ ಟ್ರೈಮಿಸ್ಟರ್ ಬಿಟ್ಟು ಸೆಕೆಂಡ್ ಟ್ರೈಮಿಸ್ಟರ್ ಸ್ಟಾರ್ಟ್ ಆಯಿತು ಅಂದಮೇಲೆ ಥರ್ಡ್ ಟ್ರೈಮಿಸ್ಟ್ರಲ್ಲಂತೂ ಸಿಕ್ಕಾಪಟ್ಟೆ ಏನು ಬರ್ತಾ ಇರುತ್ತೆ, ಕನಸುಗಳು ಬರ್ತಾ ಇರುತ್ತೆ. ಯಾಕೆ ಈ ಕನಸುಗಳು ಬರುತ್ತೆ? ಮತ್ತು pregnancyಯಲ್ಲಿ ಸ್ಟ್ರೆಸ್ಸು ತುಂಬ ಸ್ಟ್ರೆಸ್ ಆಗುತ್ತೆ. ಮತ್ತು ಕಾಮಾಗಿ pregnancyನ ಹೇಗೆ ನಾವು ತಗೊಂಡು ಹೋಗ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. pregnancy ಸ್ಟಾರ್ಟ್ ಆದಮೇಲೆ ಫಸ್ಟ್ ಟ್ರೈಮಿಸ್ಟರ್ ಅಂದರೆ 1 to 3 months ತನಕ ನಮಗೆ pregnancy ಕನ್ಫರ್ಮ್ ಆಗಿದೆಯಾ, NT NB scan clear ಆಗಿದೆಯಾ, ಇದೇ ಒಂದು ಟೆನ್ಷನ್ ಇರುತ್ತೆ pregnancy ಲೇಡೀಸ್ಗೆ. ಅದಾದಮೇಲೆ ಸೆಕೆಂಡ್ ಟ್ರೈಮಿಸ್ಟರ್ ಸ್ಟಾರ್ಟ್ ಆದಮೇಲೆ, ಥರ್ಡ್ ಟ್ರೈಮಿಸ್ಟರ್ ಸ್ಟಾರ್ಟ್ ಆದಮೇಲೆ ತುಂಬ ಸಿಕ್ಕಾಪಟ್ಟೆ, ಎಲ್ಲರೂ pregnancy ಅಂತ ಹೇಳಲ್ಲ, ಕೆಲವೊಬ್ಬರು pregnancy ತುಂಬ ಸ್ಟ್ರೆಸ್ಫುಲ್ ಇರುತ್ತೆ. ಹಾಗೆ ತುಂಬ ಕನಸುಗಳು, ರಾತ್ರಿ ನಿದ್ದೆ ಮಾಡಿದಾಗ ತುಂಬ ಕನಸುಗಳು ಬೀಳ್ತಾ ಇರುತ್ತೆ ಎಷ್ಟೊಂದು ಜನಕ್ಕೆ, pregnant ಲೇಡೀಸ್ಗೆ. ಯಾಕೆ ಈ ಕನಸು ಬೀಳುತ್ತೆ, ಹಾಗೆ ಸ್ಟ್ರೆಸ್ನ ಹೇಗೆ ಕಂಟ್ರೋಲ್ ಮಾಡ್ಕೋಬೋದು, ಯಾವ ಟಿಪ್ಸ್ನ ಫಾಲೋ ಮಾಡಿ ನಾವು ಸ್ಟ್ರೆಸ್ನ ಕಂಟ್ರೋಲ್ ಮಾಡ್ಕೋಬೋದು, ಮೂರು ಟಿಪ್ಸ್ ಫಾಲೋ ಮಾಡಿದ್ದೀವಿ ಅಂದರೆ ನಾವು ಸ್ಟ್ರೆಸ್ನ ಕಂಟ್ರೋಲ್ ಮಾಡ್ಬೋದು ಮತ್ತು ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ ಹೇಳ್ಬೋದು. pregnancyಲಿ ತುಂಬ ಜನಕ್ಕೆ ನಿದ್ದೆನೇ ಇರಲ್ಲ, ತುಂಬ ಜನ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇನ್ನು ತುಂಬ ಜನ pregnant ಲೇಡೀಸು ನಿದ್ದೆನೇ ಮಾಡೋಕ್ಕಾಗಲ್ಲ. ತುಂಬ ಹೆಂಗಿರುತ್ತೆ ಅಂದರೆ ಅವ್ರ ಮೈಂಡು ಮಲಗಿದ್ರೆ ನಿದ್ದೆ ಬರಲ್ಲ, ಎದ್ದು ಓಡಾಡ್ತಿರೋಣ ಅನಿಸುತ್ತೆ. ಎಲ್ಲರೂ ನಿದ್ದೆ ಮಾಡ್ತಿರ್ತಾರೆ, pregnant ಲೇಡೀಸ್ ಮಾತ್ರ ಎದ್ದು ಓಡಾಡ್ತಿರ್ತಾರೆ. ಅಂದರೆ ಯೂರಿನ್ ಪಾಸ್ಗೂ ಎದ್ದು ಮಾಡ್ತಿರ್ತಾರೆ, ಮತ್ತು ಆದ್ರೂ ನಿದ್ದೆನೂ ಬರ್ತಿರಲ್ಲ ಎಷ್ಟೊಂದು ಲೇಡೀಸ್ಗೆ. ಇದನ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡ್ಬೋದು, ಹೇಗೆ ಯಾವುದು 3 ಪಾಯಿಂಟಿಂದ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ಫಸ್ಟ್ ಹೇಳ್ತೀನಿ. ಆಮೇಲೆ ಕನಸು ಯಾಕೆ ಬೀಳುತ್ತೆ, ಕನಸು ಯಾವ ಕನಸಿಂದ ಏನು ಅಂದರೆ ಏನು ಅರ್ಥ ಅನ್ನೋದನ್ನು ಈ ವಿಡಿಯೋದಲ್ಲೇ ಹೇಳ್ತೀನಿ. ಪ್ಲೀಸ್ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲು ನಮಗೆ pregnancy ಅಂದರೆ ಸ್ಟ್ರೆಸ್ ಅಂದರೆ ಎಲ್ಲ ಲೇಡೀಸ್ಗೂ ಅಲ್ಲ, ಕೆಲವೊಂದು pregnant ಲೇಡೀಸ್ಗೆ ತುಂಬ ಸ್ಟ್ರೆಸ್ಫುಲ್ ಇರುತ್ತೆ. ಫಸ್ಟ್ ಆಫ್ ಆಲ್ ನಾವು ಈ ಸ್ಟ್ರೆಸ್ನ ಕ್ಲಿಯರ್ ಮಾಡ್ಕೋಬೇಕು. ನಾರ್ಮಲಾಗಿ pregnancy ಜರ್ನಿನ ತುಂಬ ಹ್ಯಾಪಿಯಾಗಿ ಕಳಿಬೇಕು ಅಂತ ಅಂದರೆ ನಾವು 3 ಟಿಪ್ಸ್ನ ಫಾಲೋ ಮಾಡಲೇಬೇಕು ಕಂಪಲ್ಸರಿ. ಫಸ್ಟ್ ಒಂದು ಬ್ಯಾಲೆನ್ಸಿಂಗ್ ಫುಡ್, ಅಂದರೆ ಬ್ಯಾಲೆನ್ಸಿಂಗ್ ಡಯಟ್ನ ಫಾಲೋ ಮಾಡಬೇಕು. Because ಏಕೆಂದರೆ ಬ್ಯಾಲೆನ್ಸಿಂಗ್ ಡಯಟ್ ಅನ್ನೋದು ಬಾಡಿಗೆ ಬೇಕಾಗಿರುವಂತಹ ಎಲ್ಲ ವಿಟಮಿನ್ಸ್ ಮಿನರಲ್ಸ್ನ ಸರಿಯಾಗಿ ಕೊಟ್ಟಾಗ ನಮ್ಮ ಬಾಡಿ, ನಮ್ಮ ಬೇಬಿ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಿರುತ್ತೆ. ಹಾಗಾಗಿ ನಮಗೆ ಆ ಸ್ಟ್ರೆಸ್ಫುಲ್ನೆಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನಾವು ಫುಡ್ಡು ಕಡಿಮೆ ತೊಗೊಂಡಾಗ ಅಥವಾ ಪೌಷ್ಟಿಕಾಂಶ ಇರುವಂತಹ ಫುಡ್ನ ತಗೊಳ್ಳದೆ ಇರುವಾಗಲೂ ನಮಗೆ ಈ ಥರ ಸ್ಟ್ರೆಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಫುಡ್ ಬ್ಯಾಲೆನ್ಸ್ನ ಮಾಡ್ಕೋಬೇಕಾಗತ್ತೆ. ಇನ್ನೊಂದೇನೆಂದರೆ ಎಕ್ಸಸೈಸಸ್ ಕಂಪಲ್ಸರಿ. ನಾವು ಈ ಥ್ರೂಔಟ್ ಪ್ರೆಗ್ನೆನ್ಸಿಯಲ್ಲಿ ನಾವೇನು ಮಾಡಬೇಕು, ಎಕ್ಸಸೈಸಸ್ ಮಾಡ್ಕೋಬೇಕು, ಎಕ್ಸಸೈಸಸ್ ಮಾಡಬೇಕು. ಹಾಗೆ ಮೇನ್ ಇಂಪಾರ್ಟೆಂಟಾಗಿ ಧ್ಯಾನ ಕಂಪಲ್ಸರಿ ಮಾಡಬೇಕು. Because ಯಾಕೆ ಧ್ಯಾನ ಅಂತ ಹೇಳಿದ್ರೆ ನೋಡಿ, pregnant ಲೇಡೀಸ್ಗೆ ಹತ್ತಾರು ಜನ 10 ಥರ ಹೇಳ್ತಾರೆ. ಓ, ನಿನಗೆ ಹೊಟ್ಟೆ ಚಿಕ್ಕದಿದೆ, ನಿನಗೆ ಆ ಮಗು ಆಗ್ಬೋದು, ಅಥವಾ ನಿನಗೆ ಇದೇ ರೀತಿಯಾದ ಮಗು ಆಗ್ಬೋದು. ಓ, ನಮ್ಮ pregnancy ಹಾಗಿತ್ತಪ್ಪ, ನಿನ್ನ pregnancy ಯಾಕೆ ಹೀಗಿದೆ, ನಿನ್ಗೇನು ತಿನ್ಬೇಕಂತ ಇಷ್ಟ ಆಗ್ತಿದೆ, ಮತ್ತು ಒಂದಷ್ಟು ನೆಗೆಟಿವ್ ಥಾಟ್ಸ್ ಬರುತ್ತೆ, ಒಂದಷ್ಟು ಪಾಸಿಟಿವ್ ಥಾಟ್ಸ್ ಬರುತ್ತೆ. ಈ ಎಲ್ಲದ್ರ ಮಧ್ಯೆ ಆ pregnant ಲೇಡಿ ಅನ್ನೋದು ತುಂಬ ತುಂಬ ಡಿಪ್ರೆಸ್ ಆಗ್ತಾರೆ. ಆ ರೀಸನ್ನಿಂದ ಮೇನ್ಲಿ ನಮ್ಮ pregnant ಅಂದರೆ ಯಾರು pregnant ಆಗಿರ್ತಾರಲ್ವ, ಅವರು ಅವರ ಮಗು ಬಗ್ಗೆ ಮಾತ್ರ ಕಾಳಜಿ ತಗೊಂಡು ಕಾಮ್ ಆಗಬೇಕು ಅಂತ ಹೇಳಿದ್ರೆ ಧ್ಯಾನ ಕಂಪಲ್ಸರಿ. ಒಂದು 15 minutes per day 15 minutes ಮಾಡ್ಕೊಳ್ಳಿ. ಅಂದರೆ ಒಂದೇ ಸಮಕ್ಕೆ 15 ಮಿನಿಟ್ಸ್ ಕುತ್ಕೊಳ್ಳೋಕ್ಕಾಗಲ್ಲ. ನಾವು ಫಸ್ಟು 2 ಮಿನಿಟ್ಸ್ ಮಾಡಿ, ಆಮೇಲೆ 3 ಮಿನಿಟ್ಸ್, 5 ಮಿನಿಟ್ಸ್ ಹಾಗೆ ಇನ್ಕ್ರೀಸ್ ಮಾಡ್ಕೋತಾ ಹೋಗಿ ನಿಮಗೆ 20 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಮಾಡೋಕ್ಕೆ ಸಾಧ್ಯನಾ? ಮಾಡಿ, ದಯವಿಟ್ಟು ಮಾಡಿ. ಧ್ಯಾನ ಒಂದು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನಿಮಗೆ ನೋಡಿ, ನಿಮಗೆ ಒಂಥರ ಸುಪ್ರೀಂ ಪವರ್ ಅನ್ನೋದು ಜಾಸ್ತಿ ಜನ್ರೇಟ್ ಆಗುತ್ತೆ ಬಾಡಿಯಲ್ಲಿ. ಹಾಗಾಗಿ ಧ್ಯಾನ ಅನ್ನೋದು ತುಂಬ ಇಂಪಾರ್ಟೆಂಟ್. ಇನ್ನು ಥರ್ಡ್ ಪಾಯಿಂಟ್ ಏನಪ್ಪ ಅಂತಂದರೆ ವಾಟರ್. ವಾಟರ್ ಅಂತೂ ಕಂಪಲ್ಸರಿ ಜಾಸ್ತಿ ಕುಡಿಬೇಕಾಗತ್ತೆ. ಅಂದರೆ ಜಾಸ್ತಿ ಅನ್ನೋದಕ್ಕಿಂತ ನಿಮ್ಮ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಬೇಕಾಗತ್ತೆ. ನಿಮ್ಮ ವೆಯ್ಟ್ ಫಾರ್ ಎಕ್ಸಾಂಪಲ್ 20 kgs ಇದೆ ಅಂದರೆ 1 ಲೀಟರ್ ಕುಡಿಬೇಕು, 40 kgs ಇದೆ ಅಂದರೆ 2 ಲೀಟರ್ಸ್ ಕುಡಿಬೇಕು, ಮತ್ತು 60 kgs ಇದೆ ಅಂದರೆ ಕಂಪಲ್ಸರಿ 3 ಲೀಟರ್ಸ್. ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕುಡಿತೀನಿ ಅಂದರೆ ನೋ ಪ್ರಾಬ್ಲಮ್. ಬರೀ ನೀರು ಕುಡಿಯೋದು, ವಾಶ್ರೂಮ್ಗೆ ಹೋಗೋದು ಇದೇ ಆಗುತ್ತೆ ಮ್ಯಾಮ್, ಕುಡಿಯೋಕ್ಕಾಗಲ್ಲ ಅಂತ ಹೇಳಬಾರ್ದು. Because ನಾವು ಚೆನ್ನಾಗಿರಬೇಕು, ನಮ್ಮ ಬೇಬಿನೂ ಚೆನ್ನಾಗಿರಬೇಕು, ಬಾಡಿ ಫುಲ್ ಹೈಡ್ರೇಟಾಗಿ ಇಟ್ಕೋಬೇಕು. ಚೆನ್ನಾಗಿ ಹೈಡ್ರೇಟಾಗಿ ಇಟ್ಕೊಂಡಾಗ ನಮ್ಮ ಬೇಬಿ ಮತ್ತು ನಾವು ಮತ್ತು ನಮ್ಮ ಮೈಂಡ್ ಅನ್ನೋದು ತುಂಬ ಕಾಮಾಗಿ ತುಂಬ ಆರಾಮಾಗಿರುತ್ತೆ. ಆ ರೀಸನ್ಗೋಸ್ಕರ ನಾವು ಇದನ್ನು ಫಾಲೋ ಮಾಡಲೇಬೇಕು. ಈ ಮೂರನ್ನ ಫಾಲೋ ಮಾಡಿ ನೀವು ಪ್ರೆಗ್ನೆನ್ಸಿಯಲ್ಲಿರುವಂತಹ ಸ್ಟ್ರೆಸ್ನ ಎಲ್ಲದನ್ನು ಕಡಿಮೆ ಮಾಡ್ಕೋತೀರಾ ಆಲ್ಮೋಸ್ಟು. ಮತ್ತು ಇನ್ನೂ ಒಂದು ಮೇಯ್ನ್ ಪಾಯಿಂಟ್ ಏನು ಗೊತ್ತಾ, pregnant ಲೇಡೀಸ್ ಎಲ್ಲರೂ ಅಷ್ಟೇ, ಎಲ್ಲರೂ ಹೇಳ್ತಾರೆ ನೀನು ತುಂಬ ಚೆನ್ನಾಗಿ ರೆಸ್ಟ್ ಮಾಡಬೇಕು, ನೀನು ತುಂಬ ಚೆನ್ನಾಗಿ ರೆಸ್ಟ್ ಮಾಡಿದ್ಯಾ ಅಂದರೆ ನೀನು ತುಂಬ ಚೆನ್ನಾಗಿರುತ್ತೆ ನಿಮ್ಮ pregnancy throughout pregnancy journey ಅಂತ ಹೇಳ್ತಾರೆ. ಇದು ದೊಡ್ಡ ಸುಳ್ಳು. ಯಾಕೆಂದರೆ ಫಸ್ಟ್ ಟ್ರೈಮಿಸ್ಟರು ನಿಮ್ಮ ಡಾಕ್ಟರ್ಸ್ ನಿಮಗೆ ರೆಕಮೆಂಡ್ ಮಾಡಿದರೆ, ಅಂದರೆ ನಿಮ್ಮ ಡಾಕ್ಟರ್ಸ್ ನಿಮಗೆ ಹೇಳಿದರೆ, ಏನಾದರೂ ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಇದ್ದರೂ ನೀವು ರೆಸ್ಟ್ ಮಾಡಿ ಅಂತ ಹೇಳಿದರೆ ಮಾತ್ರ ನೀವು ರೆಸ್ಟ್ ಮಾಡಬೇಕಾಗತ್ತೆ. ಅಥವಾ ಫಸ್ಟ್ ಟ್ರೈಮಿಸ್ಟರ್ ಬಿಟ್ಟು ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರಿಂದ ಪ್ರತಿಯೊಂದು pregnant ಲೇಡಿನೂ ಕಂಪಲ್ಸರಿ ನಮ್ಮನ್ನು ನಾವು ಎಂಗೇಜಾಗಿ ಇಟ್ಕೋಬೇಕು. ಎಂಗೇಜಾಗಿ ಹೇಗೆ ಇಟ್ಕೋಬೇಕು? ಏನೋ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು, ಕಂಪಲ್ಸರಿ ತೊಡಗಿಸ್ಕೋಬೇಕು. ತೊಡಗಿಸ್ಕೊಂಡಾಗ ನಮ್ಮ ಮೈಂಡ್ ಅನ್ನೋದು ಆ ವರ್ಕ್ ಮೇಲೆ ನಮಗೆ ಕಾನ್ಸಂಟ್ರೇಟ್ ಹೋಗುತ್ತೆ. ಹಾಗಾಗಿ ಬೇರೆ ಥರದ ನೆಗೆಟಿವ್ ಥಾಟ್ಸ್ ಆಗಲಿ ನಮಗೆ ಥಿಂಕ್ ಮಾಡೋದಕ್ಕೆ ಟೈಮ್ ಇರಲ್ಲ. ಆ ರೀಸನಿಂದ ನಾವು ಕಂಪಲ್ಸರಿ ಏನು ಮಾಡಬೇಕು, ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೋಬೇಕು, ಎಂಗೇಜಿಂಗಾಗಿ ಇಟ್ಕೋಬೇಕು. ಅಂದರೆ ಥ್ರೋ ಔಟ್ 9 ಮಂತ್ಸು, ಅಂದರೆ ಸೆಕೆಂಡ್ ಟ್ರೈಮಿಸ್ಟರಿಂದ ಥ್ರೋ ಔಟ್ 9 ಮಂತ್ಸು ನಾವೇನೋ ಒಂದು ಕೆಲಸನ ಮಾಡ್ತಾನೇ ಇರಬೇಕು, ಮಾಡ್ತಾನೇ ಇರಬೇಕು. ಮಾಡ್ತಾ ಇದ್ದಾಗ ನಾವು ತುಂಬ ಹೆಲ್ದಿಯಾಗಿರ್ತೀವಿ, ಮತ್ತು ನಾರ್ಮಲ್ ಡೆಲಿವರಿಗೂ ಹೆಲ್ಪ್ ಆಗುತ್ತೆ, ಮತ್ತು ನಮ್ಮ ಬೇಬಿ ಬ್ರೈನ್ ಡೆವಲಪ್ಮೆಂಟ್ಗೂ ತುಂಬ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಬೇಬಿನೂ ಅಷ್ಟೇ, ನಾವು pregnancyಯಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ನಮ್ಮ ಬೇಬಿನೂ ಅಷ್ಟೇ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಯಾವಾಗಲೂ ಎಂಗೇಜಿಂಗ್ ಆಗಿರಬೇಕು. pregnant ಲೇಡೀಸ್ ಎಲ್ಲರೂ ಏನಾದರೂ ಒಂದು ವರ್ಕಲ್ಲಿ ಎಂಗೇಜಿಂಗ್ ಆಗಿರಬೇಕಾಗುತ್ತೆ. ಮತ್ತು ನಮಗೆ ನಾರ್ಮಲಾಗಿ ಈ pregnancy ಕನ್ಫರ್ಮ್ ಆದಮೇಲೆ ಫಸ್ಟ್ ಟ್ರೈಮಿಸ್ಟರ್ ಮುಗಿದು ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಅಂತಂದಾಗ ನಮಗೆ ಕನಸುಗಳು ತುಂಬ ಬೀಳ್ತಾನೇ ಇರುತ್ತೆ. ಯಾಕಪ್ಪ ಈ ಕನಸುಗಳು ಬೀಳುತ್ತೆ ಅಂತ ನಿಮಗೆ ಗೊತ್ತಾ? ನೋಡಿ, ಒಂದು pregnancy ಕನ್ಫರ್ಮ್ ಆಗಿದೆ ಒಂದು ಲೇಡಿಗೆ ಅಂತ ಅಂದಾಗ ಅವರ ಬಾಡಿಯಲ್ಲಿ ತುಂಬ ಹಾರ್ಮೋನ್ಸು ಇಂಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಹಾರ್ಮೋನ್ಸ್ ಅನ್ನೋದು ಇಂಬ್ಯಾಲೆನ್ಸ್ ಅಥವಾ ಚೇಂಜಸ್ ಆಗ್ತಾ ಇರುತ್ತೆ. ಹಾರ್ಮೋನ್ಸ್ ಅನ್ನೋದು, ಹಾರ್ಮೋನ್ಸು ಚೇಂಜಸ್ ಆಗ್ತಾ ಇರೋದಕ್ಕೆ ಒಂದೊಂದ್ಸತಿ ಹೈ ಆಗುತ್ತೆ, ಲೋ ಆಗುತ್ತೆ. ಹೀಗೆ ಹಾರ್ಮೋನ್ಸು ಇಂಬ್ಯಾಲೆನ್ಸು ಅಥವಾ ಚೇಂಜಸ್ ಆಗ್ತಾ ಇರೋ ರೀಸನ್ಗೋಸ್ಕರ pregnant ಲೇಡಿಯ ಮೈಂಡ್ ಸೆಟ್ ಅನ್ನೋದು ಸ್ವಲ್ಪ ಹಾಗೆ ಹೀಗಿರುತ್ತೆ. ಸ್ವಲ್ಪ ಹೊತ್ತಿಗೆ ಹಂಗೆ ಕೋಪ ಬರುತ್ತೆ, ಸಡನ್ಲಿ ಕೋಪ ಬರುತ್ತೆ, ಸಡನ್ಲಿ ಅಳು ಬರುತ್ತೆ, ಸಡನ್ಲಿ ನಗುನೂ ಬರುತ್ತೆ. ಎಷ್ಟು ಫಾಸ್ಟಾಗಿ ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅಳುನೂ ಬರುತ್ತೆ, ನಗುನೂ ಬರುತ್ತೆ, ಎಲ್ಲ ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಈ ಪ್ರೆಗ್ನೆನ್ಸಿಯಲ್ಲಿ ಕಾಮಾಗಿರಬೇಕು ಅಂದ್ರೂ ತುಂಬ ಪ್ರಾಬ್ಲಮ್ಸು ಆಗುತ್ತೆ. ಆ ರೀಸನಿಗೋಸ್ಕರ ನಮಗೆ ಕನಸುಗಳು ತುಂಬ ಕನಸುಗಳು ಬೀಳ್ತಾ ಇರುತ್ತೆ, ಆಯಿತಾ? ಎಷ್ಟೊಂದು ರೀತಿಯಾದ ಕನಸುಗಳು, ದೆವ್ವದ ಕನಸು ಬೀಳುತ್ತೆ ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ ಮಗು ಅಳ್ತಾ ಇರುವಂತಹ ರೀತಿ, ಡಿಲಿವರಿ ಆಗಿರುವಂತಹ ಕನಸುಗಳು ಬೀಳುತ್ತೆ. ಮತ್ತು ಮಗು ಆದಮೇಲೆ ಆ ಮಗುನ ಆಡಿಸ್ತಾ ಇರುವಂತಹ ಕನಸುಗಳು ಬೀಳಬಹುದು, ಅಥವಾ ಹಾವುಗಳು ಕನಸುಗಳು ಬೀಳ್ಬೋದು, ಅಥವಾ ಭಯಂಕರವಾದಂತಹ ಕನಸುಗಳು, ಮನೆಯಲ್ಲಿ ಯಾರಿಗಾದರೂ ಆಕ್ಸಿಡೆಂಟ್ ಆ ಥರದ್ದು ಏನೋ ದುರಂತ ಆಗಿದೆ ಅನ್ನೋ ಥರ ಕನಸುಗಳು ಬೀಳಬಹುದು. ಮತ್ತು ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ಅತ್ತೆ ಮಾವ ಯಾರಾದರೂ ಅಥವಾ ನಮ್ಮ ಅಜ್ಜಿ ತಾತ ಯಾರಾದರೂ ತೀರ್ಕೊಂಡಿರ್ತಾರಲ್ವ, ಅವರು ನಮ್ಮ ಕನಸಿಗೆ ಬಂದು ನಮಗೇನೋ ಹೇಳೋ ಥರ ಫೀಲ್ ಆಗಿರಬಹುದು. ಎಷ್ಟೊಂದು ಥರ ಕನಸುಗಳು ಈ ಪ್ರೆಗ್ನೆನ್ಸಿಯಲ್ಲಿ ನಮಗೆಲ್ಲರಿಗೂ ಬೀಳ್ತಾನೆ ಇರುತ್ತೆ. ಇದು ನನಗೂ ಬಿದ್ದಿದೆ ನಾರ್ಮಲಾಗಿ. ಸೊ ಯಾವ ರೀತಿಯ ಕನಸು ಬಿದ್ದರೆ ಏನು ಅರ್ಥ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ನೋಡಿ, ಹಾರ್ಮೋನ್ಸ್ ಚೇಂಜಸ್ ಆಗೋದಕ್ಕೆ ನಮಗೆ ಈ ಕನಸುಗಳು ಬೀಳುತ್ತೆ. ಮತ್ತು pregnant ಲೇಡಿ ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿರ್ತಾರೆ, ಆ ರೀಸನಿಗೋಸ್ಕರ ಈ ಕನಸುಗಳನ್ನೋದು ಬೀಳೋದು ನಾರ್ಮಲ್. ಪ್ರೆಗ್ನೆನ್ಸಿಲಿ ಆಲ್ಮೋಸ್ಟ್ ಇದು ನಾರ್ಮಲ್ಲು. ಆದರೆ ಯಾವ ರೀತಿಯ ಕನಸು ಬಿದ್ದರೆ ಏನು ಏನಪ್ಪ ಅದಕ್ಕೆ ಮೀನಿಂಗು ಅನ್ನೋದು ನೋಡೋದಾದರೆ ನೋಡಿ, ಒಂದು ಏನಾದರೂ ಖುಷಿಯಾದಂತಹ ಇನ್ಸಿಡೆಂಟು ಕನಸು ಬಿದ್ದಿದೆ ಅಂತ ಅಂದರೆ, ಅಥವಾ ನಿಮ್ಮ ಕನಸುಗಳು ಏನಿದೆ ಅದನ್ನು ನಿಮ್ಗೆ ಈಡೇರ್ತಾ ಇದೆ ಅನ್ನೋದಾದರೆ, ಅಥವಾ ನಿಮ್ಮ ಪೂರ್ವಜರು ಬಂದು ನಿಮಗೇನೋ ಒಂದು ಒಳ್ಳೆ ಸುದ್ದಿನ ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಮತ್ತು ನಿಮಗೆ ಮಗು ಆಗಿದೆ ಅದನ್ನು ಲಾಲನೆ ಪಾಲನೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ಮತ್ತು ಯಾವುದೋ ಒಂದು ಹಾವು ಬಂದಿದೆ ಅದ್ರ ಬಗ್ಗೆ ನಿಮಗೇನೋ ಒಂದು ಕನಸು ಬಿದ್ದಿದೆ ಅನ್ನೋದಾದರೆ, ನೀವು ನಿಮ್ಮ pregnancy ಅನ್ನೋದು ತುಂಬ ಹ್ಯಾಪಿಯಾಗಿದೆ. ಮತ್ತು ನೇಚರ್ ಕನಸುಗಳು ಬೀಳುತ್ತೆ. ಈ ನೇಚರ್ ಥರ ಕನಸುಗಳು ಬಿದ್ದಾಗ ನಿಮ್ಮ pregnancy through out pregnancy journey ತುಂಬ ಹ್ಯಾಪಿಯಾಗಿದ್ದೀರಾ. ನೀವು ಸ್ಟ್ರೆಸ್ ಇದೆ ಆದ್ರೂ ತುಂಬ ಅದನ್ನು ಕಂಟ್ರೋಲ್ ಮಾಡಿ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ ಅರ್ಥ. ಮತ್ತು ನಿಮಗೆ ಮಗು ತುಂಬ ಯಾವಾಗೂ ಕಿರಿಕಿರಿ ಮಾಡ್ತಾ ಇರುತ್ತೆ, ತುಂಬ ಅಳ್ತಾ ಇರುತ್ತೆ, ಅಥವಾ ನೆಗೆಟಿವ್ ಆಗಿರುವಂತಹ ಯಾವುದೇ ರೀತಿಯಾದಂತಹದ್ದು ಅಂದರೆ ಗಲಭೆಗಳು, ಗಲಾಟೆಗಳು, ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಯಾರಿಗೋ ತೊಂದರೆ ಆಯಿತು, ಈ ಥರ ಕನಸುಗಳು. ಮತ್ತು ದೆವ್ವ ಬರುತ್ತೆ ಇದರಲ್ಲೆಲ್ಲ, ಆ ದೆವ್ವ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಕನಸಲ್ಲಿ ನನಗೂ ಈ ಥರ ಅನುಭವ ಆಗಿದೆ. ನಾನು ಸುಮಾರು ಜನನ ಕೇಳಿದ್ದೀನಿ ಕೂಡ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ದೆವ್ವದ ಕನಸು ಬರುತ್ತೆ, ಮತ್ತು ತುಂಬ ಡಿಸ್ಟರ್ಬ್ ಆಗಿರುವಂತಹ ಕನಸುಗಳು ಬರುತ್ತೆ. ಕನಸು ಬಂದಾಗ ಎಚ್ಚರಿಕೆ ಆಗ್ಬಿಡ್ತೀವಿ ನಾವು, ಕಣ್ಬಿಟ್ಟು ನೋಡಿದ್ರೆ ಏನೂ ಇರಲ್ಲ, ತುಂಬ ಭಯ ಆಗ್ತಿರುತ್ತೆ, ಒಂಥರ ಕನಸಲ್ಲೇ ಭಯ ಭಯ ಅಂತ ಫೀಲ್ ಆಗ್ತಿರುತ್ತೆ. ಇಂಥ ಕನಸುಗಳೆಲ್ಲ ಬಂದಾಗ ನಿಮ್ಮ pregnancyಅಲ್ಲಿ ನೀವು ಸ್ವಲ್ಪ ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ತುಂಬ ಹ್ಯಾಪಿಯಾಗಿಲ್ಲ, ಸ್ವಲ್ಪ ಹ್ಯಾಪಿಯಾಗಿಲ್ಲ ಅನ್ನೋದು ಸೂಚನೆ ಆಗಿರುತ್ತೆ ಈ ಕನಸುಗಳು. ಹಾಗಾಗಿ ನೀವು pregnancyಲಿ ನಾನು ಹೇಳಿದಂತಹ 3-4 ಟಿಪ್ಸ್ ಹೇಳದ್ನಲ್ಲ ಸ್ಟಾರ್ಟಿಂಗಲ್ಲಿ, ಆ ಟಿಪ್ಸ್ನ ನೀವು ಫಾಲೋ ಮಾಡಿದ್ದೀರಾ ಅಂದರೆ ನಿಮಗೆ pregnancy ಥ್ರೂ ಔಟ್ pregnancy ಅನ್ನೋದು ತುಂಬ ತುಂಬ ಹ್ಯಾಪಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಕನಸುಗಳಲ್ಲಿ ಅಂದರೆ ಇದನ್ನು ಫನಿಯಾಗಿ ತೊಗೋಬೋದು. ಮತ್ತು ನನ್ನ ಕಸಿನ್ಗೆ ನನಗೆ ಎಲ್ಲರಿಗೂ ಬಾಯ್ ಬೇಬಿ ಆಗಿರೋದ್ರಿಂದ ಒಂದಷ್ಟು ಕನಸುಗಳು ಅವಳಿಗೂ ನನಗೂ ತುಂಬ ಸಿಮಿಲಾರಿಟೀಸು, ಅಂದರೆ ನಮ್ಮ ಅತ್ತಿಗೆ ನನಗೂ ನನ್ನ ಕಸಿನ್ಗೂ ನಮ್ಮೆಲ್ಲರಿಗೂ ಒಂದು ರೀತಿಯಾದಂತಹ ಕನಸು ನಾರ್ಮಲಾಗಿ ಬೀಳ್ತಾನೆ ಇತ್ತು ಥ್ರೂ ಔಟ್ pregnancy. ಆ pregnancy ಇದ್ದಾಗ ಆ ಕನಸು ಬಿದ್ದಾಗ ನಮಗೆ ಬಾಯ್ ಬೇಬಿ ಆಗಿದೆ. ಅದು ಏನಪ್ಪ ಅಂದರೆ ಇದು ಫನ್ನಿಯಾಗಿ ತಗೊಳ್ಳಿ, ಯಾಕಂದರೆ ಇದು ಮಿತ್ ಅಂತ ಹೇಳ್ಬೋದು, ಇದಕ್ಕೆ ಯಾವುದು ಸೈಂಟಿಫಿಕ್ ರೀಸನ್ ಇಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಯಾವ ಬೇಬಿ ಬಾಯ್ ಬೇಬಿ ಆಗಿದೆ ನಾರ್ಮಲಿ ನಮ್ಮೆಲ್ಲರಿಗೂ. ಅಂದರೆ ನನಗೆ 4 ಜನ ಕಾಂಟ್ಯಾಕ್ಟು, ನಾನು ಸೇರಿಸಿ 5 ಜನ ಕಾಂಟ್ಯಾಕ್ಟಲ್ಲೂ ಸೇಮ್ ಕನಸು ಬಿದ್ದಿದೆ. ಏನಪ್ಪ ಅದು ಅಂದರೆ ಹಾವು, ನಾಗರ ಹಾವು. ಇನ್ನೇನು ಥರ್ಡ್ ಟ್ರೈಮಿಸ್ಟ್ರಲ್ಲಿ ನಮಗಿನ್ನೇನು ಡೆಲಿವರಿ ಡೇಟ್ ಹತ್ರ ಬರ್ತಿದೆ ಅನ್ನೋ ಟೈಮಲ್ಲಿ ನಮ್ಮೆಲ್ಲರಿಗೂ ನಾರ್ಮಲ್ಲಾಗಿ ನಾಗರ ಹಾವು ಅನ್ನೋದು ನಮಗೆ ಕನ್ಸಲ್ಲಿ ಬರ್ತಿತ್ತು. ಮತ್ತು ನೇಚರ್, ಮತ್ತು ನನಗೆ ಯಾವ ಬೇಬಿ ಆಗುತ್ತೆ ಅಂದರೆ ಬಾಯ್ ಬೇಬಿ ನನ್ನ ಹೊಟ್ಟೆಲಿತ್ತು, ನನಗೆ ಯಾವಾಗಲೂ ಗರ್ಲ್ ಬೇಬಿ ಥರನೇ ಕನ್ಸು ಬೀಳ್ತಾ ಇತ್ತು. ಇದು ಅಷ್ಟೇ, ಇನ್ನು ಉಳಿದಂತಹ 4 ಜನಕ್ಕೂ ಸೇಮ್ ಕನಸು ಬಿತ್ತಿತ್ತಂತೆ, ಅವರೆಲ್ಲರಿಗೂ ಬಾಯ್ ಬೇಬಿ ಆಗಿದೆ. ಈ 2 ಕನಸು ಬಿದ್ದಿದೆ ಅಂದರೆ ಮಿತ್, ಅಂದರೆ ಇದು ಜಸ್ಟ್ ಫಾರ್ ಫನ್ ಅಂತ ತಿಳ್ಕೊಬೋಣ.
ಇದು ಬಿದ್ದಿದೆ ಅಂತ ಅಂದರೆ ಬಾಯ್ ಬೇಬಿ ಆಗಬಹುದೇನೋ ಅನ್ನೋ ಥರ ಒಂದು ಮೈಂಡ್ಸೆಟ್ ಇದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಇದೇ ಥರದ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಇದೇ ರೀತಿಯಾದಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ.